ಚುನಾವಣೆ 10 ವರ್ಷದ ಮಾರ್ಕ್ಸ್ ರಿಪೋರ್ಟ್, ಮಾರ್ಕ್ಸ್ ಕಾರ್ಡ್ ಬೇಕಲ್ವಾ? ಈ 10 ವರ್ಷ ಅವಧಿಯಲ್ಲಿ 2014ನೇ ಇಸ್ವಿಯಿಂದ 2024ನೇ ಇಸ್ವಿವರೆಗೆ ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ಏನಿದೆ, ಅವ್ರು ಏನು ಭರವಸೆಗಳನ್ನ ಕೊಟ್ಟಿದ್ರು, ಅವ್ರ ಮ್ಯಾನಿಫೆಸ್ಟೋ ತೆಗೆದು ನಾವು ನೋಡೋಣ. ಈಗ ಅವ್ರ ಮ್ಯಾನಿಫೆಸ್ಟೋ ತೆಗಿಬೇಕು ತಾನೆ. ಈಗ ಮುಂದೆ 5 ವರ್ಷ ಏನು ಮಾಡ್ತಾರೆ ಅದ್ರ ಬಗ್ಗೆ ಆಮೇಲೆ ಚರ್ಚೆ ಮಾಡೋಣಂತೆ. 10 ವರ್ಷದಲ್ಲಿ ಏನಾಗಿದೆ, ಈ ದೇಶದ ಸ್ಥಿತಿ ಗತಿ ಏನಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ತಾನೆ. ಮೊದಲನೇ ಉದಾಹರಣೆ BSNL. ಮೊದಲನೇ ಉದಾಹರಣೆ ಈ ದೇಶದಲ್ಲಿ BSNL ಇರ್ತಕ್ಕಂಥದ್ದು. ಯಾವ ಪ್ರಧಾನಮಂತ್ರಿ ಸಾಹೇಬರು ನಮ್ಮ ವಿಶ್ವಗುರು ಇದ್ದಾರೆ, ಒಂದು ನ್ಯಾಷನಲೈಸ್ ಕಂಪನಿ ಒಂದು ಯಾವುದು ಸೆಂಟ್ರಲ್ ಕಂಪನಿ ಒಂದು ಮಾಡಲಿಲ್ಲ. ಸ್ಟೇಟ್ ಸೆಕ್ಟರ್ ಆಗಲಿ ಸೆಂಟ್ರಲ್ ಕಂಪನಿಗಳು ಒಂದೂ ಇಲ್ಲ. ಗೌರ್ಮೆಂಟ್ ಆಫ್ ಇಂಡಿಯಾದ ಒಂದು ಕಂಪನಿನೂ ಮಾಡಿರಲಿಲ್ಲ. ಇವ್ರು ಬಂದಾದ್ಮೇಲೆ 23 ಸೆಂಟ್ರಲ್ ಗೌರ್ಮೆಂಟ್ ಕಂಪನಿಗಳನ್ನ ಮಾರಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಯಾವ್ದ್ರ ಬಗ್ಗೆ ಚರ್ಚೆ ಮಾಡಬೇಕು? ಯಾವ ಜಿಯೋ ಕಂಪನಿಗೆ ನರೇಂದ್ರ ಮೋದಿ ಅವರು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ರು, ಒಂದು ಫುಲ್ ಪೇಪರ್ ಕಟ್ಔಟ್ ಬಂತದ. BSNL company ಬಗ್ಗೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ಲಿಲ್ಲ. ಇವತ್ತು BSNL ನಮ್ಮ ಇರ್ತಕ್ಕಂಥ ಭಾರತ್ ಸಂಚಾರ ನಿಗಮ ಲಿಮಿಟೆಡ್ ಯಾವ ಜಿಯೋ ಕಂಪನಿ ಜೀರೋ ಬಿಲ್ ಕೊಟ್ಟುಕೊಂಡು ಫ್ರೀ ಇಂಟರ್ನೆಟ್ ಕೊಟ್ಟು ಅವ್ರು ಪ್ರಾಫಿಟ್ ನಲ್ಲಿದ್ದಾರೆ. ನಮ್ದು ಇವತ್ತು BSNL ಯಾಕೆ ಲಾಸ್ ನಲ್ಲಿದೆ ಅಂತ ನಾವು ಪ್ರಶ್ನೆ ಕೇಳ್ಬೇಕ ಬೇಡ? ಪ್ರಶ್ನೆ ಕೇಳ್ಬೇಕ ಬೇಡ? ಮತ್ ನೀವು ನಮ್ಮನ್ನ ಅಗಲಾಗ್ಲ ಬಂದು ನೀವು ದಯಮಾಡಿ ನಾವು ಕೇಳತಕ್ಕಂಥ ಪ್ರಶ್ನೆ ಅವ್ರನ್ನ ಕೇಳಿ. ಪ್ರಹ್ಲಾದ್ ಜೋಶಿ ಅವರು ಸಂತೋಷ್ ಲಾಡು ಕೇವಲ ನನ್ನ ಬೈತಾನೆ, ನರೇಂದ್ರ ಮೋದಿ ಅವರನ್ನ ಬೈತಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಇವತ್ತುವರೆಗೂ ವೈಯಕ್ತಿಕವಾಗಿ ಯಾರನ್ನೂ ಬೈದಿಲ್ಲ. ನಾವು ಪ್ರಶ್ನೆ ಕೇಳ್ತಾ ಇದೀವಿ. ಇದು ಬಹಳ ಜಾಣತನ. ಇದು ಪ್ರಶ್ನೆಗೆ ಉತ್ತರ ರುಪಿಗೆ ಡಾಲರ್ ಕೇಳಿದ್ರೆ ಉತ್ತರ ಕೊಡಂಗಿಲ್ಲ. ಯಾಕೆ ಸ್ವಾಮಿ ಮತ್ತೆ ನಿಮ್ ಕಾಲದಲ್ಲಿ 30 ರೂಪಾಯಿ ರುಪಿ ಡಾಲರ್ಗೆ ಜಾಸ್ತಿ ಆಯ್ತು? 2014ನೇ ಇಸ್ವಿ ಇರ್ತಕ್ಕಂಥ ರುಪಿಗೆ 2024ನೇ ಇಸ್ವಿ ಇರ್ತಕ್ಕಂಥ ರುಪಿಗೆ ವ್ಯತ್ಯಾಸ ಇದೆ. ಇವತ್ತು ಬಾಂಗ್ಲಾದೇಶ್ GDP ಏನಿದೆ ಇವತ್ತು ನಮ್ಮ ಭಾರತ ದೇಶಕ್ಕೆ ಚೆನ್ನಾಗಿದೆ. Bangladesh per capital income is much more better than this India.
ಸರಿ
ಯಾವ ಚರ್ಚೆ, ಒಂದು ನಿಮಿಷ ಹೇಳ್ರಿ, ಯಾವ ಚರ್ಚೆ ಮಾಡ್ಬೇಕು ನಾವು? ಏನ್ ಚರ್ಚೆ ಮಾಡ್ಬೇಕು? ಚರ್ಚೆ ಮಾಡಿ ಬರೀ ಇವೇನೇ ಚರ್ಚೆ ಮಾಡೋದಾ ನಾವು? ನೀವು what is the guarantee had promised, what has delivered? Make in India ಬಗ್ಗೆ ಕೇಳಿದ್ವಿ, ಏನ್ ಮಾಡಿದಾರೆ ಮೇಕ್ ಇನ್ ಇಂಡಿಯಾ ಬಗ್ಗೆ ಹೇಳ್ಬೇಕಲ್ವಾ? ಸುಮಿಟ್ ಆಯ್ತು, ಜಿ ಸುಮಿಟ್ ಆಯ್ತು, G20 summit ಆಯ್ತು, ಅದರಿಂದ ಏನ್ ದೇಶಕ್ಕೆ ಲಾಭ ಆಯ್ತು? ನರೇಂದ್ರ ಮೋದಿ ಅವರು ಇಷ್ಟೆಲ್ಲ ಹೊರ ದೇಶಕ್ಕೆ ಹೋಗಿ ಬಂದಿದ್ದಾರೆ. ಯಾವ ದೇಶದ ನಮ್ಮ ಪಾಲಿಸಿಗಳು ನಮ್ಮ ಅನುಕೂಲ ಆಗಿದಾವೆ? ಏನ್ ಪ್ರಶ್ನೆ ಏನಾಗ್ಬೇಕನ್ನೋದು ನಮ್ಮ ಉತ್ತರ ಇದೆ.
ಸರ್, ಈಗ ಅದನ್ನ ನೀವು ಹೇಳಿದ್ರಲ್ಲ, ಈಗ ಬೈತಾರಂತ ಹೇಳಿದ್ರಲ್ಲ, ಅದ್ರ ಮುಂದುವರಿದು ಹೇಳಿದಾರ ಅವ್ರು.
ಅಲ್ಲ ಸರ್, ಈಗ ತಮ್ಮ ಶಾಸಕರೇ ಹೇಳಿದ್ರು ಮೊನ್ನೆ ತಮ್ಮ.
ಕಾರ್ಯಕರ್ತರ ಸಭೆಯಲ್ಲಿ ಮಾತಾಡಿರೋದು ಅವರು, ಪ್ರಹ್ಲಾದ್ ಜೋಶಿ ಅವರು. ಸಂತೋಷ್ ಲಾಡ್ ಅವರು ನನಗೆ ಫ್ಲೈಟ್ ಅಲ್ಲಿ ಹೋಗುವಾಗ ಹೇಳಿದಾರ, ಅವ್ರ ಮಂತ್ರಿಗಿರಿ ಹೋಕೈತಂತ, ಆ ಕಾರಣಕ್ಕಾಗಿ ನಮ್ಗೆ ಬೈತಾರ ಅವರು ಅಂತ.
ಅಲ್ಲ, ಅದು ಆ ರೀತಿ ಹೇಳಿರ್ತಕ್ಕಂಥದ್ದು ನಾನು ಒಪ್ಪಲ್ಲ, ಸುಳ್ಳಿದೆ. ನಾವು ಸಿಕ್ಕಿರ್ ನಿರ್ತಕ್ಕಂಥ ನಿಜ. ಅವ್ರು ಕೇಳಿರ್ತಕ್ಕಂಥದ್ದು ಏನಪ್ಪ ನನ್ನ ಈ ರೀತಿ ನೀನು ಟಾರ್ಗೆಟ್ ಮಾಡ್ತೀನಿ ಅಂತ ಹೇಳಿದಾಗ, ಸರ್ ನಾನು ಕೇವಲ ಪ್ರೋಗ್ರಾಮ್ಸ್ ಮಾತನಾಡ್ತಿದ್ದೀನಿ ಸರ್, ನಿಮ್ಮ ವಿರುದ್ಧ ಏನಿಲ್ಲ ಅಂತ ಹೇಳಿದ್ದೀನಿ. ಅವ್ರು ಅದಕ್ಕೆ ಈ ರೀತಿಯಾಗಿ ಮಾತನಾಡ್ತಕ್ಕಂಥದ್ದು ಅವ್ರಿಗೆ ಸರಿಯಲ್ಲ. ಈಗ ನಾನು ಕೂಡ ಏನೋ ಒಂದು ಅಲಿಗೇಷನ್ ಹೇಳ್ಬೋದು, ನಂಗೆ ಹೇಳಕ್ ಬರಲ್ಲ. What I have spoken to him is very clear. He asked me, it is that nowadays you become more aggressive ಅಂತ ಹೇಳಿರ್ತಕ್ಕಂಥದ್ದು ನಿಜ ಇದೆ. ಆ ಸಂದರ್ಭದಲ್ಲಿ sir, I am only talking about program sir, nothing personal. ಇವತ್ತು ಇಲ್ಲಿವರೆಗೆ ನಾನು ಯಾವ್ದೊಂದು ರೆಕಾರ್ಡ್ನಲ್ಲಿ ಅವ್ರ ಬಗ್ಗೆ ಪರ್ಸನಲ್ ಮಾತಾಡಿರ್ತಕ್ಕಂಥದ್ದು ನೀವೇ ಕೇಳಿ ನೋಡಿ. ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ನೀವು ಅವ್ರಿಗೆ ಕೇಳಿ ಉತ್ತರ ಕೊಡ್ಬೇಕಲ್ವಾ?
ಖಾಸಗಿ ಮಾತುಗಳು ಸಹಿತ ನೀವು ಈ ರೀತಿ ಸಾರ್ವತ್ರೀಕರಣ ಮಾಡೋದು ಅದನ್ನೇ ಕೇಳ್ತಾ
ಅವ್ರು ಹೇಳ್ತಾರೆ
ಅಲ್ಲ, ಅವರೇ ಹೇಳಿದಾರೆ.
ಇದ್ದೀನಿ.
ರಾಜಕೀಯ ಎಲ್ಲಿ ಮಟ್ಟಕ್ಕೆ ಬಂದು ಹೋಯ್ತು?
ನೀವು ಅದನ್ನ ಅವ್ರನ್ನೇ ಕೇಳಬೇಕು. ಯಾಕಂದ್ರೆ ಅವರು 4 ಬಾರಿ 5 ಬಾರಿ ಇಲ್ಲಿ ಸಂಸದರಾಗಿದ್ದಾರೆ. ನಾವು ಪರ್ಸನಲ್ ಆಗಿ ಏನೋ ಕೆಲವು ಸಂದರ್ಭದಲ್ಲಿ ಮಾತನಾಡ್ತೀವಿ, ಅದು ಪಬ್ಲಿಕ್ ಪ್ಲಾಟ್ಫಾರ್ಮ್ ಮಾತನಾಡ್ತಕ್ಕಂಥದ್ದು ಅವ್ರಿಗೆ ಎಷ್ಟು ಸಮಂಜಸ ಅಂತ ನೀವು ಕೇಳ್ರಿ. ಆದ್ರೆ ನಾವು ಇವತ್ತು ಮೊದಲನೇ ಪ್ರಶ್ನೆ ಇದೆ, ನೀವು ಮಾತನಾಡಿರ್ತಕ್ಕಂಥದ್ದು ಏನು ಪ್ರಾಮಿಸ್ ಇದೆ, ನರೇಂದ್ರ ಮೋದಿ ಅವರ ಪ್ರಾಮಿಸ್, ನಮಗೆ ತಾವು ಬಗ್ಗೆ ಮಾತನಾಡಿ. ಆರ್ಟಿಕಲ್ 370 ಬಗ್ಗೆ ಬಹಳ ಜೋರಾಗಿ ಮಾತನಾಡಿದ್ರಿ, ಅದ್ರ ಬಗ್ಗೆ ಮಾತನಾಡಲ್ಲ. ಡಿಮಾನಿಟೇಷನ್ ಬಗ್ಗೆ ಮಾತನಾಡಿದ್ರಿ, 2000 ರೂಪಾಯಿ ನೋಟ್ ಎಲ್ಲಿದೆ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ? 2000 ರೂಪಾಯಿ ನೋಟ್ ಎಲ್ಲಿದೆ ಹೊಸದೀಗ? ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾ ಬೇಡ? 2 ಕೋಟಿ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಮಾತನಾಡಬೇಕು. ಯಾವ ಸ್ವಿಸ್ ಬ್ಯಾಂಕ್ ನಿಂದ ಈ ದೇಶಕ್ಕೆ ರೊಕ್ಕ ತರ್ತೀವಿ, ಸ್ವಿಸ್ ಬ್ಯಾಂಕ್ ನಿಂದ ರೊಕ್ಕ ತರ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಬಿಜೆಪಿ ಅವರು, ನರೇಂದ್ರ ಮೋದಿ ಅವರು. SBI account ಕೊಡಕ್ ಆಗ್ಲಿಲ್ಲ, SBI account number ಕೊಡಕ್ ಆಗ್ಲಿಲ್ಲ ಸುಪ್ರೀಂ ಕೋರ್ಟ್ ನಲ್ಲಿ. ಅದಕ್ಕೆ 3 ತಿಂಗಳ 4 ತಿಂಗಳ ಟೈಮ್ ಕೇಳ್ತಾ ಇದ್ರು. ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ನಾವ್ಯಾಕೆ ಚರ್ಚೆ ಮಾಡಬಾರ್ದು? ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಯಾಕೆ ಇವತ್ತು ಪ್ರಹ್ಲಾದ್ ಜೋಶಿ ಅವರು ಬಂದು, ಸಾಹೇಬರು ಬಂದು ಯಾಕೆ ಇದ್ರ ಬಗ್ಗೆ ವಿವರಣೆ ಕೊಡಬಾರ್ದು? ಈಗ ನೋಡ್ರಿ, ಟಿವಿ ಮುಖಾಂತರ ಕೆಳದ 10 ನಿಮಿಷಕ್ಕೆ ಒಂದು ಆಡ್ ಬರ್ತದೆ ಅವ್ರದಾಗ, ಯಾವ್ದೋ ಯುಕ್ರೇನ್ ಅಲ್ಲಿ ವಾರ್ ನಿಂದ್ರಿಸಿದ್ರೆ ಒಪ್ತೀರೇನ್ರಿ? ಪ್ರಧಾನಮಂತ್ರಿ ಅವರು ಯುಕ್ರೇನ್ ವಾರ್ ನಿಂದ್ರಿಸ್ತಾರ? ಒಪ್ತಾರ ಇದ್ದ ನೀವು? ಈ ತರ ಪ್ರಪಗಂಡ ಕೊಟ್ಕೊಂಡ್ರೆ ಹೆಂಗ್ರಿ ನಮ್ಮ ದೇಶ ನಡೀತದೆ? ಇವತ್ತು ನೀತಿ ಆಯೋಗ ಪ್ರಕಾರ lowest country which has invested in innovations, ಯಾವುದೇ ಇನೋವೇಷನ್ಸ್ ನಲ್ಲಿ ಆಗಿರಲಿ, ಟೆಕ್ನಾಲಜಿ ಸೈನ್ಸ್ ನಲ್ಲಿ ಲೋಯೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥ ನಮ್ಮ ದೇಶ. 6,500 ಕೋಟಿ ರೂಪಾಯಿ ಪಬ್ಲಿಸಿಟಿಗಿದೆ, ಇನೋವೇಷನ್ 0 ಇದೆ. 3,000 ಕೋಟಿ ಸ್ಟೇಡಿಯಂಗಿದೆ, 1 ರೂಪಾಯಿನೂ ಯಾವ್ದು ಆಸ್ಪತ್ರೆ ಇಲ್ಲ. ಯಾವ್ದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ನಾವು? ಈ ದೇಶದ ಜನತೆ, ಯುವಕರಿಗೆ ಚರ್ಚಾ ಮೂಲಕ ನೀವು ಗೆಲ್ಬೇಕು ವಿನ ಹೊರತು ಯಾವುದೋ ಸುಮ್ಮನೆ ಪಬ್ಲಿಸಿಟಿ ಮೂಲಕ ಗೆಲ್ತಕ್ಕಂಥದ್ದು, ಸುಳ್ಳು ಆರೋಪ ಮಾಡಿ ಗೆಲ್ತಕ್ಕಂಥದ್ದು ಇದು ನಿಂದಿರಿಸಬೇಕು. ಇದು ಕೇವಲ ಬಿಜೆಪಿ ಮಾತ್ರ ಅನುಕೂಲ ಇದೆ. ಇದೇನೋ ಬಿಜೆಪಿಯವರು ಕೇವಲ ನಮ್ಮ ಹಿಂದೂ ಪಾರ್ಟಿ, ನಾವು ಹಿಂದೂ ಅಥವಾ ಬಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾ ಇದ್ದಾರೆ. ಇದು ಕೇವಲ ಕೇವಲ ಕೆಲವರು ಮಾತ್ರ, ಬಿಜೆಪಿ ಮುಖಂಡರಿಗೆ ಮಾತ್ರ ಅನುಕೂಲ ಆಗಿದೆ. ಇಡೀ ಈ ದೇಶದ ಯಾವುದು ಹಿಂದೂ ಒಬ್ಬನು ಕೂಡ ಬಡತನ ರೇಖೆಯಿಂದ ಹೊರಗೆ ಬರ್ತಾ ಇಲ್ಲ. ರಿಪೋರ್ಟ್ ಇದೆ. ಉದಾಹರಣೆ ಹೇಳ್ತಕ್ಕಂಥದ್ದು, 19 ಕೋಟಿ ಇರ್ತಕ್ಕಂಥ ನರೇಗಾದು ಇವತ್ತು 26 ಕೋಟಿ ಜನ ಕೆಲಸ ಮಾಡ್ತಾರೆ. ಅನ್ನರ್ಥ ಏನು? ಬಡತನ ರೇಖೆಗಿಂತ ಜಾಸ್ತಿ ಹೋಗಿದೆ, ಕಮ್ಮಿ ಹೋಗಿದೀವ? ಅವ್ರು ಹೇಳ್ತಾ ಇದ್ದಾರೆ 80 ಕೋಟಿ ಜನಕ್ಕೆ ನಾವು ಉಚಿತವಾಗಿ ಅಕ್ಕಿ ಕೊಡ್ತಾವಂತ ಹೇಳ್ತಾ ಇದ್ದಾರೆ. ಮತ್ತೆ ಅರ್ಥ ಏನು? ಅದು ನಮ್ಮ ಪ್ರೋಗ್ರಾಮು. ಏನೋ ನಾವು ಆಹಾರ ಭದ್ರತೆ ಕಾನೂನನ್ನು ತಂದಿದ್ವಿ, ನಾವು 2 ರೂಪಾಯಿವರೆಗೆ ಸಬ್ಸಿಡೈಸ್ ಮಾಡಿ 2 ರೂಪಾಯಿ ಕೊಡ್ತಾ ಇದ್ವಿ. ಆ 2 ರೂಪಾಯಿ ಸಬ್ಸಿಡಿನ ಕಮ್ಮಿ ಮಾಡಿ ಇವತ್ತು ಇಡೀ ದೇಶಕ್ಕೆ ನಾನೇ ಫ್ರೀ ಅಕ್ಕಿ ಕೊಡ್ತೀನಿ ಅಂತ ಹೇಳಿ ಪ್ರಧಾನಮಂತ್ರಿ ಹೇಳ್ತಾರೆ. ಇದ್ರ ಬಗ್ಗೆ ಚರ್ಚೆ ಮಾಡೋಣವಾ? ಇವತ್ತೇನು ಮೋದಿ ಕಾ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಇದು ನಾವು 1,10,000 ರೂಪಾಯಿ ಕೊಡೋದು, 1,10,000 ಕೋಟಿ ಆಹಾರ ಭದ್ರತೆ ಕಾನೂನು ತರೋದ್ರ ಮುಖಾಂತರ 2 ರೂಪಾಯಿ ಕೆಜಿ ಅಕ್ಕಿ ಕೊಡ್ತಾ ಇದ್ವಿ. ಇವತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು 2 ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಕೇವಲ 2 ರೂಪಾಯಿ ಸಬ್ಸಿಡಿ ಕೊಟ್ಟುಕೊಂಡು ಸಾವಿರಾರು ಕೋಟಿ ಪಬ್ಲಿಸಿಟಿ ತಗೊಂಡು ಇವತ್ತು ಜನಕ್ಕೆ ಸುಳ್ಳು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕೇಳಬೇಕಾ ಬೇಡ ಪ್ರಹ್ಲಾದ್ ಜೋಶಿ ಅವರಿಗೆ? ಕೇಳಿ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ, ಸರ್ 2 ರೂಪಾಯಿ ಸಬ್ಸಿಡಿ ಕೊಟ್ಟು ಇಷ್ಟು ಮಾತನಾಡ್ತಿದ್ದೀರಿ. ಇದೇ ಯಾರು ಮನಮೋಹನ್ ಸಿಂಗ್ ಅವರು 3.5 ಲಕ್ಷ ಕೋಟಿ ಸಬ್ಸಿಡಿ ಕೊಟ್ಟರು ಪೆಟ್ರೋಲ್ ಮೇಲೆ.
ಪೆಟ್ರೋಲಿಯಂ ಮೇಲೆ 3.5 ಲಕ್ಷ ಸಬ್ಸಿಡಿ ಕೊಟ್ಟು ನಾವು $102 ನಲ್ಲಿ ಏನು ಆಯಿಲ್ ಬ್ಯಾರೆಲ್ ನ ಖರೀದಿ ಮಾಡಿದ್ವಿ. 3.5 ಲಕ್ಷ ಕೋಟಿ ಸಬ್ಸಿಡಿ ಕೊಟ್ಟು ನಾವು 50 ರೂಪಾಯಿ 60 ರೂಪಾಯಿ ಪೆಟ್ರೋಲ್ ಡೀಸೆಲ್ ಕೊಟ್ವಿ. ಇವತ್ತು ಕೇಂದ್ರ ಸರ್ಕಾರ ಕೇವಲ 7,000 ಕೋಟಿ ಸಬ್ಸಿಡಿ ಕೊಡ್ತಾ ಇದೆ. ಯಾಕಂತಂದ್ರೆ ಅದಾನಿ ಅಂಬಾನಿ ಬಂಕ್ ಬದುಕಬೇಕು ಇವತ್ತು. ಇವತ್ತು ಅಂಬಾನಿ ಬಂಕು ನಮ್ಮ ಕಾಲದಲ್ಲಿ ಅಂಬಾನಿ ಕ್ಲೋಸ್ ಮಾಡಿಬಿಟ್ಟಿದ್ದ ಬಂಕ್. ಯಾಕಂದ್ರೆ ನಾವು ಸಬ್ಸಿಡಿ ಜಾಸ್ತಿ ಕೊಡ್ತಾ ಇದ್ವಿ, ಅವನಿಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ನಲ್ಲಿ ಬೈ ಮಾಡಿ ಡೊಮೆಸ್ಟಿಕ್ ಮಾರ್ಕೆಟ್ ನಲ್ಲಿ ಅವನಿಗೆ ಕಾಂಪೀಟ್ ಮಾಡಕ್ ಆಗ್ತಾ ಇರಲಿಲ್ಲ. ಇವತ್ತು ಸಬ್ಸಿಡಿ ಕಮ್ಮಿ ಇರೋದ್ರಿಂದ ಇವತ್ತು ಭಾರತ ಸರ್ಕಾರದ ಎಲ್ಲ ಬಂಕ್ಗಳಿಗಿನ ಒಂದ್ ರೂಪಾಯಿ ಕಮ್ಮಿನಲ್ಲಿ ಇವತ್ತು ರಿಲಯನ್ಸ್ ಬಂಕ್ ಮಾಡ್ತಾ ಇದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ ನಾವು.
ಸಮಸ್ಯೆ ಏನಾಗಿದೆ ಅಂದ್ರೆ ಬಿಜೆಪಿಯವರು ತಮ್ಮ ಮಾಡದೇ ಇರೋ ಸಾಧನೆಯನ್ನ ದೊಡ್ಡದಾಗಿ ಹೇಳ್ಕೊಳ್ತಾ ಇದ್ದಾರೆ.
ಅಲ್ಲ ಸರ್, ಸರ್ ಈಗ ಸರಿ
ನೀವು ಇರೋ ತಪ್ಪುಗಳನ್ನು ಒಬ್ಬರು ಮಾತಾಡ್ತಾ ಇದ್ರಿ, ಇನ್ಯಾರು ಮಾತಾಡ್ತಾ ಇಲ್ಲ.
ಆಯ್ತು ಸರ್, ಇರ್ಲಿ, ದಟ್ಸ್ ಇರ್ಲಿ.
ಇದು ಸಮಸ್ಯೆ.
ಈಗ ನಾವ್ ಇದೇ ಮಾತನಾಡ್ತಾ ಇದೀವಿ, ಇದ್ರ ಬಗ್ಗೆ ಚರ್ಚೆ ಆಗ್ಲಿಲ್ಲ. ನೀವು ದಯವಿಟ್ಟು ವ್ಯಾಪಕವಾಗಿ ಚರ್ಚೆ ಬೇರೆ ಕೇಳ್ರಿ.
ಸರ್ ಈಗ ಚುನಾವಣೆ ವಿಚಾರನ ಬರೋದಾದ್ರೆ ಚುನಾವಣೆ
ಸರ್, ಈಗ ಧಾರವಾಡ ಲೋಕಸಭಾ ಕ್ಷೇತ್ರ ಅಂತ
ಇದೇ ಚುನಾವಣೆ ವಿಚಾರ ರೀ.
ಅಲ್ಲ ಸರ್, ಈಗ ತಮ್ಮ
ನೋಡ್ರಿ ಒಂದ್ ನಿಮಿಷ, ಇದೇ ಚುನಾವಣೆ ವಿಚಾರ ಇದೆ, ಅದ್ ಬಿಡ್ರಿ ಅದು.
ಶಾಸಕರು ಗುಬ್ಬಿ ಶಾಸಕರು ಮೊನ್ನೆ ಹೇಳಿದಾರೆ ಸರ್.
ಅಲ್ಲ, ಕಾಂಟ್ರವರ್ಸಿ ಆಯ್ತ್ರಿ, ಕಾಂಟ್ರವರ್ಸಿ ಇರ್ಲಿ. ಈ ಗುಬ್ಬಿ ಶಾಸಕರ ಆಮೇಲೆ ಮಾತನಾಡಿ, ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ. ಅದಕ್ಕೆ ನೀವು ಬಿಜೆಪಿ ಇದನ್ನೇ ಕೇಳಿ. My request is diversion ಆಗೋದ್ ಬೇಡ. ಈ 10 ವರ್ಷದಲ್ಲಿ ಬರೇ ಸುಳ್ಳು ಹೇಳಿ ಸುಳ್ಳು ಹೇಳಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬರೋದಾಗಿದೆ. ಮೂಲಭೂತ ಬಗ್ಗೆ ಚರ್ಚೆ ಮಾಡೋಣ. ಆಯ್ತು, ನಮ್ ಗುಬ್ಬಿ ಶಾಸಕರ ಏನನ್ನು ಹೇಳಿದ್ರೆ ನೀವು ಅವ್ರನ್ನ ಕೇಳಿ, ನಾನು ಕೇಳಿಸ್ಕೊಂಡಿಲ್ಲ ಅದನ್ನ. ಇದು ಮೂಲಭೂತ ಇದೇನು ಪ್ರಶ್ನೆಗಳಿದಾವೆ, ಇದ್ರ ಬಗ್ಗೆನೇ ಚರ್ಚೆ ಆಗ್ಬೇಕಂತ ನಮ್ಮ ವಾದ.
ಸರಿ, ಈಗ ಧಾರವಾಡ ಲೋಕಸಭಾ ಕ್ಷೇತ್ರ ಅಂತ ಬಂದಾಗ ನಾನು ಅಭಿವೃದ್ಧಿ ಮಾಡಿಲ್ಲ ಅಂತೇಳಿ ನಮ್ಮ ವಿರೋಧಿಗಳು ಕೂಡ ಹೇಳಲ್ಲ ಅಂತ ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ.
ಯಾರು ಏನ್ ಅಭಿವೃದ್ಧಿ ಏನ್ ಮಾಡಿದಾರಂತೆ?
ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ, ನಾನು ಸಾಕಷ್ಟು ಅಭಿವೃದ್ಧಿ ಮಾಡಿದೆ, ಇಲ್ಲಿ ಮಾಡಿಲ್ಲ ಅಂತ ಹೇಳಿ ಅವ್ರನ್ನ ನೇರವಾಗಿ ನೀವು ಯಾವ್ದು
ಎಲ್ಲ ಸರ್ಕಾರಗಳು ಅಭಿವೃದ್ಧಿ ಮಾಡಿದ್ದಾರೆ ಅಲ್ರಿ, ಎಲ್ಲ ಸರ್ಕಾರಗಳು ಅಭಿವೃದ್ಧಿ ಮಾಡಿದ್ದಾರೆ, ಎಲ್ಲ ಸಂಸದರು ಅವರವರ ಅವಧಿಯಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಬಿಜೆಪಿ ಇದ್ದಾಗ ಬಿಜೆಪಿ ಮಾಡಿದ್ದಾರೆ, ಕಾಂಗ್ರೆಸ್ ಇದ್ದಾಗ ಕಾಂಗ್ರೆಸ್ ಮಾಡಿದ್ದಾರೆ. ಇವತ್ತು ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು ಅದ್ರ ವೈಫಲ್ಯತೆ ಬಗ್ಗೆ ಮಾತನಾಡ್ತಿದ್ದೀವಿ. ರೋಡ್ ಆಗಿದೆ, ಇವತ್ತು ಬೂಟ್ ರೋಡ್ಗಳು ಎಷ್ಟು ಮಾಡಿದ್ದಾರೆ ಇವ್ರ ಕಾಲದಲ್ಲಿ? ಬೂಟ್ ರೋಡ್ಗಳು ಏನು ಸ್ವಂತ ಕೇಂದ್ರ ಸರ್ಕಾರದ ರೊಕ್ಕನಾ? ಬೂಟ್ ರೋಡ್ ಏನ್ ಕೇಂದ್ರ ಸರ್ಕಾರದ ರೊಕ್ಕ ಏನ್ರಿ? ಎಲ್ಲ ಈ ಮೈಸೂರು ಹೈವೇ ಆಗಿದೆ, ಯಾರು ರೋಡ್ ಅದು? ಈಗ CAG report ಪ್ರಕಾರ ಎಲ್ಲ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲೆಲ್ಲಿ ಹೊಸ ಹೈವೇಗಳು ಆಗಿದಾವೆ, ಅದ್ರ ಮೇಲೆ ದೊಡ್ಡ ಪ್ರಮಾಣದ ಹಗರಣ ಇದೆ. ಯಾವುದು ನೋಯ್ಡಾ ಯಾವ್ದು ಕಾರಿಡಾರ್ ಇದೆ, ಕಾರಿಡಾರ್ 25 ಕೋಟಿ ಇರ್ತಕ್ಕಂಥ ಒಂದು ಕಿಲೋಮೀಟರ್ ಆಗ್ತಕ್ಕಂಥ ರಸ್ತೆ ಸುಮಾರು 250 ಕೋಟಿಗಾಗಿದೆ. ನಾವ್ ಹೇಳಿರ್ತಕ್ಕಂಥದ್ದಲ್ಲ, ಕ್ಯಾಗ್ ರಿಪೋರ್ಟ್. ಇದ್ರ ಬಗ್ಗೆ ಮಾತನಾಡ್ತಾರೆ ಪ್ರಹ್ಲಾದ್ ಜೋಶಿ ಅವರು.
ಅಲ್ಲ ಸರ್, ನೀವು ಅವ್ರನ್ನ ಬಹಿರಂಗ ಚರ್ಚೆಗೆ ಕರೆಯೋದು ಯಾವಾಗ ಅಂತ?
ನಾವು ಅಲ್ರಿ, ನೀವು ಕೇಳ್ರಿ ಅಲ್ರಿ, ನೀವು ಚರ್ಚೆಗೆ ಕರೀದ್ ಬೇಡ, ನಾವು ಕೇಳಿದ ಪ್ರಶ್ನೆ ಉತ್ತರ ಕೇಳ್ಬಿಡ್ರಿ. ಏನ್ ಸರ್ ಕ್ಯಾಗ್ ರಿಪೋರ್ಟ್ ಹೇಳಿ ಸರಿಯೋ ತಪ್ಪಂತ ಕೇಳಿಲ್ಲ ಅವ್ರನ್ನ, ಯಾಕೆ ಚರ್ಚೆ ಯಾಕೆ ಮಾಡ್ಬೇಕು? ಇದನ್ನ ಕೇಳ್ರಿ.
ಸರ್ ಹಾಗಿದ್ರೆ
ಇವತ್ತು ಅಲ್ಲ ಕೇಳ್ರಿ ಅಂತ ಹೇಳ್ತೀರ, ಅದು ಕೊಡಲ್ಲ ಜನಕ್ಕೆ ತೋರಿಸ್ಲಿಲ್ಲ.
ಸರ್ ಹಾಗಿದ್ರೆ
ಈಗ ಅಲ್ರಿ, ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಅವ್ರು ಉತ್ತರ ಕೊಡ್ಲಿ. ನಾನು ಸಂತೋಷ್ ಲಾಡ್ ಭಯಕ್ಕೆ ಇಟ್ಕೊಂಡಾರೆ, ಅವನಿಗೆ ಕೆಲ್ಸಕ್ಕೆ ಇಟ್ಕೊಂಡಾರೆ, ಈ ರೀತಿ ಮಾತಾಡ್ತಕ್ಕಂಥ ಸರಿಯಲ್ಲ.
ಸರ್ ಸರಿ
ಮತ್ತೆ ಮೋದಿ ಇವ್ರಿಗೆ ಇಟ್ಕೊಂಡಾರೆ? ಮತ್ತೆ ಅಲ್ಲ, ಮೋದಿ ಇವ್ರಿಗೆ ಇಟ್ಕೊಂಡಾರಂತೆ
ಸರ್, ಈಗ ಈಗ ಈ ಕ್ಷೇತ್ರದಲ್ಲಿ ನಾಲ್ವರು ಶಾಸಕರು ಕಾಂಗ್ರೆಸ್ನವರು ಇದ್ದೀರಿ, ನಿಮ್ಗೆ ಕೆಲವೊಂದು ಕ್ಷೇತ್ರಗಳಲ್ಲಿಯೇ ಬಿಜೆಪಿಗೆ ಲೀಡ್ ಬರ್ತದೆ, ಯಾಕೆ ಸರ್ ಹಾಗಿದ್ರೆ?
ಅಲ್ರಿ. ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ ಆಗ್ತಕ್ಕಂಥ ಸಹಜ ಇದೆ, ಇದೇನು ಇವಾಗಲ್ಲ. ಕೆಳಗೆ ವೋಟಿಂಗ್ ಮಾಡೋದು, ಮೇಲ್ ವೋಟಿಂಗ್ ಮಾಡೋದು, ಮೇಲ್ ವೋಟಿಂಗ್ ಮಾಡೋದು, ಕೆಳಗೆ ವೋಟಿಂಗ್ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ಇದೆಲ್ಲ ಕಾಮನ್ ಇದೆ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡಲ್ಲ. ಈಗ ನಮ್ಮ ಚರ್ಚೆ ಇರ್ತಕ್ಕಂಥದ್ದು 10 ವರ್ಷದ ಅವಧಿಯಲ್ಲಿ ಖಂಡಿತವಾಗ್ಲೂ ನೋಡ್ಕೊಡ್ತಾರೆ.
ಈ ಸರಿ ಎಲ್ಲರೂ ಲೀಡ್ ಕೊಡ್ತಾರ ಸರ್, ಎಲ್ಲರೂ ಲೀಡ್ ಕೊಡ್ತಾರ.
ಧಾರವಾಡ ಜಿಲ್ಲೆ ಲೋಕಸಭಾ ಕ್ಷೇತ್ರ 11 ಲಕ್ಷಕ್ಕಿಂತಲೂ ಹೆಚ್ಚು ಅಹಿಂದ ಮತಗಳಿದೆ.
ಹೌದು
ಇವುಗಳು ಬಿಜೆಪಿ ಅಥವಾ ಬೇರೆ ಬೇರೆ ಪಾರ್ಟಿಗಳಿಗೆ ತಪ್ಪು ಹೋಗಿದೆ. ಅದನ್ನು ಕ್ರೋಢೀಕರಿಸಲಿಕ್ಕೆ ಕಾಂಗ್ರೆಸ್ನ ತಂತ್ರಗಾರಿಕೆ ಏನಿರುತ್ತೆ ಈಗ ಚುನಾವಣೆ?
ಸರ್, ತಂತ್ರ ಅಲ್ಲ, ಒಂದ್ ನಿಮಿಷ ಹೇಳ್ತೇನೆ, ಒಂದ್ ನಿಮಿಷ ಹೇಳ್ತೇನೆ.
ಬರೀ ಅಲ್ಲ, ಸ್ಟೇಟ್ಮೆಂಟ್ಸ್ಗೆ ಅಷ್ಟೇ.
ಅವ್ರದ್ದು ಏನಾಗಿದೆ ಗೊತ್ತಾ sir, the larger issue is media. I am not trying to blame anybody. It's really let us understand today. ಇವತ್ತು ನಿಮಗೂ ಅಷ್ಟೇ ತೋರಿಸಿದ್ರೆ ನೀವು ಪಾಪ್ಯುಲರ್ ಆಗ್ತೀರಿ. ನಾನು ಬೇಕಿದ್ರೆ ವಾದ ಬೇಕಿದ್ರೆ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಒಬ್ಬ ಮನುಷ್ಯನಿಗೆ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಬರೀ 10 ವರ್ಷ ಅವ್ರನ್ನೇ ನೋಡಿದ್ರೆ ಏನ್ ನೆಗೆಟಿವ್ ಇಲ್ಲ ಏನ್ರಿ? ಕೇಂದ್ರ ಸರ್ಕಾರದ ಏನ್ 10 ವರ್ಷದಲ್ಲಿ ಏನ್ ನೆಗೆಟಿವ್ ಇಲ್ಲ? ಅಲ್ಲ, ಒಂದ್ ನಿಮಿಷ, ನೆಗೆಟಿವ್ ತೋರಿಸೋದಿಲ್ಲ ಅಂದ್ಮೇಲೆ ಮತ್ತೆ ಪಾಸಿಟಿವ್ ಆಗಿ ಆಗ್ತಾರೆ ಮನುಷ್ಯ. ಬೆಳಗ್ಗಿನ ಸಾಯಂಕಾಲ ಈಗ ಓಪನ್ ಮಾಡ್ರಿ ಟಿವಿ, ಯಾವ್ದು ನೋಡ್ರಿ, EVM ಎದಕ್ ಮಾಡಿದ್ವಿ ನಾವು? ಎಲೆಕ್ಟ್ರಾನಿಕ್ ಮಷಿನ್ ಮಾಡಿರ್ತಕ್ಕಂಥದ್ದು ಯಾವುದು ಚುನಾವಣೆ ಕಮ್ಮಿ ದಿನದಲ್ಲಿ ಆಗ್ಬೇಕಂತ ಹೇಳಿ. ಇವತ್ತು 90 ದಿನವರೆಗೆ ಈ ದೇಶದಲ್ಲಿ ಕೋಡ್ ಆಫ್ ಕಂಡಕ್ಟ್ ಇದೆ. ಎದಕ್ಕೆ? ನಮ್ಮ ವಿಶ್ವಗುರು ಹೋಗಿ ಎಲ್ಲ ಕಡೆ ಭಾಷಣ ಮಾಡಬೇಕು, ವಿಶ್ವಗುರು ಎಲ್ಲ ಕಡೆ ಹೋಗಿ ಭಾಷಣ ಮಾಡಬೇಕು, ಇಡೀ ದೇಶ ಕೇಳಬೇಕು. ಮನ್ ಕಿ ಬಾತು, ಭಾಷಣ, ಪೂರಿ ಬಾತು, ಚೌಚೌ ಬಾತು ಇವೇ ಕೇಳ್ಬೇಕು. ಏನ್ ಅವರೇ ಹೇಳ್ಕೊಂತಾರ, ಮತ್ತೆ ಜನಕ್ಕೆ ತೋರಿಸ್ತಾರೆ. ಅದು ಬೆಂಕಿ ಬರ್ತಾವೆ, ಹಿಂಗ್ ಬರ್ತದೆ, ಬೆಂಕಿ ಬರ್ತದೆ, ಅಲ್ಲಿದ್ ಬೆಂಕಿ ಬಂತು, ಇಲ್ಲಿದ್ ಬೆಂಕಿ ಬಂತು, ಇಲ್ಲಿದ್ ಬಂತು, ಅಲ್ಲಿದ್ ಬೆಂಕಿ ಬಂತು.
ಅಲ್ಲ ಸರ್, ಇದು
ಬಡತನ ಬಗ್ಗೆ ಮಾತಾಡ್ತಾರಾ?
ಅಲ್ಲ ಸರ್, ಅಲ್ಲ ಸರ್, ಅಲ್ಲ ಸರ್,
ಇಲ್ಲ. ಆಯ್ತ್ರಿ ರೀ, ನಮ್ಮ ವಾದ ಇದೆ, ಅವ್ರಿಗೆ ಮಾತಾಡಕ್ಕೆ let him do a press meet.
Sir ಇದನ್ನ main stream.
My request to Mister Pradhan Mantri Modi ಅವರಿಗೆ ಹೇಳ್ತದೆ, ನೀವು ಪ್ರೆಸ್ ಮೀಟ್ ಮಾಡಿ. ಯಾಕೆ ಪ್ರೆಸ್ ಮೀಟ್ ಮಾಡಬಾರ್ದು? ಪ್ರೆಸ್ ಮೀಟ್ ಮಾಡಕ್ಕೆ ಹೇಳಿ ಒಂದ್ಸಲಿ.
ಈ ವಿಚಾರಗಳನ್ನ ನೀವು ಬರೀ ಹೇಳಿಕೆಗೆ ಸೀಮಿತ ಮಾಡೋದು, ಜನರ ಹತ್ರ ತಗೊಂಡು ಹೋಗಿ.
ಅದ್ರಿ ಹೇಳಿಕೆ ಕರ್ಕೊಂಡು ಹೋಗ್ತದ್ದು ನಮ್ಮ ವಿಚಾರಗಳು ತೋರ್ಸಕ್ಕಂಥದ್ದು ಮಾಧ್ಯಮದವರೇ. ಇಡೀ ಭಾರತ ದೇಶದ ಮಾಧ್ಯಮದವರಿಗೆ ಮನವಿ ಇದೆ, ಈಕ್ವಲ್ ಪ್ರಿಫರೆನ್ಸ್ ಕೊಡ್ರಿ. ಕೆಲವರು ಕೊಡ್ತಾ ಇದಾರೆ, ಇಲ್ಲ ಅಂತಲ್ಲ, ಯಾರು ಕೊಡ್ತಲ್ಲ ಈಕ್ವಲ್ ಪ್ರಿಫರೆನ್ಸ್ ಕೊಡ್ರಿ, ನೋಡೋಣ ನಾವು ಎಲ್ಲ ಮೋದಿ ಗಾಳಿ, ಮೋದಿ ಗಾಳಿ ಟೆಸ್ಟ್. ಮತ್ತೆ ಇಷ್ಟೆಲ್ಲ ಪಾಪ್ಯುಲರ್ ಇದ್ದ ಟಿವಿಗೆ ಹಾಕಿದ್ರೆ ಯಾರು ಬೇಕು ನಿಮಗೆ? ಪೇಪರ್ ತೆಗಿಂಗಿಲ್ಲ. ಯಾವ್ದು ಒಂದು ಪಟ್ನಾ ಕಟ್ಟ ಪೇಪರ್ ನೋಡ್ರಿ ಮೋದಿ ಫೋಟೋ ಇರ್ತದೆ. ಪಟ್ನಾ ಕಟ್ಟ ಫೋಟೋ ಕೂಡ ನೋಡ್ರಿ ಮೋದಿ ಫೋಟೋ. ಈ ತರ ಪಬ್ಲಿಸಿಟಿ ತಗೊಂಡ್ರಿ ಏನ್ ಮತ್ತೆ ನೀವೇನು ಸಾಧನೆ ಮಾಡ್ದಂಗಾಯ್ತು ನೋಡ್ರಿ. ನಿಮಗೆ ಬೆನಿಫಿಟ್ ಆಗ್ಬೋದು, ನೀವು ಬೇಕಿದ್ರೆ ಇನ್ನೊಂದ್ಸಲ ಗೆಲ್ತಿರೋ ಸೋಲ್ತಿರೋದಲ್ಲ, ಬಟ್ ದೇಶ ಅಂತೂ ಕಂಟಿರುವಾಗ ಹಾಳಾಗ್ತದೆ. ದೇಶ ಹಾಳಾಗಿದೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಕಿದ್ರೆ.
EVM ವಿರುದ್ಧ ಒಂದು ದೊಡ್ಡ ಆಂದೋಲನ ನಡೆದಿದೆ ರಾಷ್ಟ್ರ ಮಟ್ಟದಲ್ಲಿ, ಅದ್ರ ಬಗ್ಗೆ ಏನು?
ಹೌದಿದೆ. ಇವತ್ತು ಹರಿಯಾಣದಲ್ಲಿ ಪಂಜಾಬ್ ಬಾರ್ಡರ್ನಲ್ಲಿ ಆಗಿರ್ತಕ್ಕಂಥ ರೈತ ಹೋರಾಟ ಎಲ್ಲಿ ಕಾಣ್ತಾ ಇದೆ ಇವತ್ತು? ಸ್ವಾತಂತ್ರ್ಯ ಇಲ್ಲ. ನಿಮಗೆಲ್ಲಿ ಸ್ವಾತಂತ್ರ್ಯ ಇದೆ? ನಿಮಗೆ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ವಾತಂತ್ರ್ಯ ಇದೆಯಾ? ಚರ್ಚೆ ಮಾಡೋಣ ಬೇಕಿದ್ರ ಬಗ್ಗೆ.
ಬಳ್ಳಾರಿ ರೆಡ್ಡಿ ಬಿಜೆಪಿಗೆ ಹೋಗಿದ್ದಾರೆ, ಏನ್ ಸರ್ ಅಲ್ಲಿ ಏನಾದ್ರು ಇಂಪ್ಯಾಕ್ಟ್?
ಅದೇ ಅದೇ ಅಲ್ರಿ, ಯಾವ ಯಾವ ನರೇಂದ್ರ ಮೋದಿ ಅವ್ರು ಹೇಳ್ತಾ ಇದ್ರು, ನಾ ಖಾನೆ ದೂಂಗ, ಮೈ ಕಿಸಿಕು ಖಾನೆ ದೂಂಗ. ಇವತ್ತು 6,500 ಕೋಟಿ ಅವರೇ ತಂದು ನುಂಗಿದ್ದಾರೆ. ಇವತ್ತು ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಏನು ಅಲಿಗೇಷನ್ ಇತ್ತು, ಅವರೇ ದೂರಿಟ್ಟಿದ್ರು. ಇವತ್ತು ಮತ್ತೆ ಜನಾರ್ದನ್ ರೆಡ್ಡಿ ಅವರೇ ತಗೊಳ್ತಾ ಇದ್ದಾರೆ. ಕಾರಣ ಏನು? ಇವತ್ತು ಗೆಲ್ಬೇಕು ಡೆಸ್ಪರೇಟ್ ಆಗಿದ್ದಾರೆ, ಅವ್ರಿಗೆ ಗುರುತಿದ ನಂಬರ್ ಸರಿ ಇಲ್ಲ ಅಂತ ಹೇಳಿ. ನಾನು ಹೇಳ್ತಾ ಇದ್ದೀನಿ, 37% ಏನೋ ಅವ್ರು ವೋಟ್ ಅನ್ನು ತಗೊಂಡು ಕಳೆದ ಬಾರಿ, ಈ ಬಾರಿ BJP be restricted only 29 or 30%. They will be restricted to only 180 to 200 seats ನನ್ನ ಇರ್ತಕ್ಕಂಥ ವಿಚಾರದಲ್ಲಿ. ಈಗ ಅವ್ರಿಗೆ ಗುರ್ತಿದೆ, ಈ ಸರ್ವೆ ಅವರಿಗೆ 160ರಿಂದ 180 ಸೀಟ್ ಸಿಗ್ತಾ ಇದೆ. ಇದನ್ನ ಮೇಲ್ ಬರ್ಬೇಕಲ್ಲ. ಈಗ EVM tampering ಮಾಡಬೇಕು, ಜನಕ್ಕೆ ಸುಳ್ಳು ಹಾದಿ ತಪ್ಪಿಸ್ಬೇಕು, ಯಾರನ್ನ ಕರ್ಕೊಂಡೋಗಿ ಜೈಲಿಗೆ ಹಾಕ್ಬೇಕು, ಇನ್ನೊಬ್ಬರನ್ನ ಎಳ್ಕೋಬೇಕು. ಇದೇ ಬಿಟ್ರೆ ಇನ್ನೇನಿದೆ ಈ ದೇಶದಲ್ಲಿ? ಬೇರೆ ಏನಿದೆ ಹೇಳ್ರಿ? ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಮೋದಿ ಬಿಟ್ರೆ ಇನ್ನೇನಿಲ್ಲ ಈ ದೇಶದಲ್ಲಿ.